ಮೈಲಾರಿ, ನಮ್ಮನ್ನೆದುರು ಹಾಕಿಕೊಂಡರೆ ಏನಾಗುತ್ತನ್ನೋದು ಹೀಗೆ ಗೊತ್ತಾಯ್ತಲ್ಲ. ನಮ್ಮನ್ನ ನೋಡಿ ಈ ಊರ ಜನ ಹೆದರಿ ಓಡುವಾಗ ನೀನೊಬ್ಬ ರಣಧೀರನೆಂದು ಮೆರೆಯುವ ನಿನ್ನಂತ ರಣಧೀರನ್ನು ಮಟ್ಟ ಹಾಕುವುದು ನಮಗೆ ಚೆನ್ನಾಗಿ ಗೊತ್ತು.
ಯಾಕೆ ಬಲರಾಮ, ಎಷ್ಟು ಬೇಗ ಬಂದ್ಬಿಟ್ಟಿದೆಯಲ್ಲ? ಹೋದ ಕೆಲಸ ಆಗಲಿಲ್ವೇನೋ?
ಬಾವಾ, ಈ ಬಲರಾಮನ ಕೈಯಿಂದ ಆಗುವ ಕೆಲಸ ಯಾವತ್ತಿದ್ರೂ ಆಗುವುದಿಲ್ಲ ಅನ್ನೋದು ಮಾತೇ ಇಲ್ಲ. ಅಂದಿನ ಕಾಲದಲ್ಲಿ ಸತ್ಯವನ ಸಾವಿತ್ರಿ, ಇಂದಿನ ಕಾಲದಲ್ಲಿ ಸೂಳೆನೂ ಆಗಬಹುದು. ಕಂಡ ಮಡೆ ಕಟ್ಟಡ ಕಟ್ಟಿದ ವಿಶ್ವೇಶ್ವರಯ್ಯ, ಆ ಕಟ್ಟಡ ಈಗ ಕುಸಿದನು ಬೀಳಬಹುದು. ಆದರೆ ಈ ಬಲರಾಮನ ಹೋದ ಕಾರ್ಯ ಅದೆಂದಿಗೂ ಊಸಿ ಹೋಗಲಾರದು.
ಮೆಚ್ಚಿದೆ ಬಲರಾಮ, ಈ ನಿನ್ನ ಗಂಡು ಸಾಹಸಕ್ಕೆ ನಾನು ಮೆಚ್ಚಿದೆ. ನಿನಗೆಂದಿಗೂ ನಾನು ಸಹಾಯವಾಗಿರುತ್ತೇನೆ. ಮೈಲಾರಿ, ಮುಗಿಯಿತು ಮಗನೇ ನಿನ್ನ ಜೀವನದ ಕೊನೆಗಳಿಗೆ. ಈ ಎಂ ಎಲ್ ಎ ನನ್ನ ಎದುರು ಹಾಕಿಕೊಂಡು ಬದುಕುತ್ತಿದ್ಯಾ ಮಗನೇ? ಈಗ ಎಲ್ಲಿ ಅಡಗಿ ಹೋಯಿತು ನಿನ್ನ ಶೌರ್ಯ?
ದಣಿ, ನೀವು ಒಪ್ಪದೆ ಈ ಕೃಷ್ಣ ಈ ಈ ಕೃಷ್ಣನ ಜನ್ಮಸ್ಥಳವನ್ನು ಬಿಟ್ಟು ಬರಲು ಅವನಿಗೆ ಸಾಧ್ಯವಿಲ್ಲ. ಇಲ್ಲೇ ಸಾಹಿತ್ಯ ಬಿದ್ದರಲಿ ಆ ಮುದಿಯಾನೆ.
ಗೌಡ್ರ, ನನಗೆ ಈಗ ಉಸುರು ಬಂದಂಗ ಆತ್ ನೋಡ್ರಿ. ಅಬ್ಬಾ ಬಾಬಾ ಬಾಬಾ, ಏನ್ ಹಾರಾಡಿದ್ರಿ ಮಂಗ್ಯಾನ ಮಗ ಅಂತೇನೆ. ಅಲ್ರಿ, ನೀವ್ ಹಿಂಗ್ ಮಾಡ್ಲಿಕ್ಕಂದ್ರ ನಮ್ದು ಏನ್ ಗತಿ ಆಕೇತ್ರಿ ಅಪ್ಪ?
ನಮಸ್ಕಾರ ಎಂ ಎಲ್ ಎ ಗೌಡರಿಗೆ.
ನಮಸ್ಕಾರಪ್ಪ ಪಡಜಂತಿ.
ಪಡ್ಜಂತ
ಯಾಕ ಈ ಕಡೆ ಸವಾರಿ ಬಂತಲ್ಲ, ಏನಾರ ಕೆಲಸ ಇತ್ತಾನೆ?
ಬರಲೇಬೇಕಲ್ಲಪ್ಪ, ಹಳ್ಳಿ ರೈತರಾಗಿ ಹೊಲ ಮಾರಿ ಈಗ ಶ್ರೀಮಂತದಲ್ಲಿ ಮೆರೆಯಬೇಕಾದ್ರ ನಿಮ್ಮ ಸಹಾಯ ಕೇಳಕ್ಕೆ ಬರಬೇಕು.
ಒಳ್ಳೇದಾಯ್ತು ಪಡ್ಜಂತಿ, ಪರಮೇಶಪ್ಪ ಬಂದಿದ್ದ.
ಅಲ್ಲೇ ಪರಮೇಶಿ, ಮೊನ್ನೆ ಹೊಲ ಮಾರಾಕಂತ ಹೇಳಿದ್ರ ನಮ್ಮ ಗೌಡ್ರಿಗೆ ಪೂರಾ ತಗೊಂಡ್ ಹೋಗಪ್ಪ ಅಂತಂದ್ರ ಅರ್ಧ ತಗೊಂಡ್ ಅರ್ಧ ಇಲ್ಲೇ ಇರ್ಲಿ ನಮ್ಮ ಗೌಡ್ರ ಅಂತ ಹೇಳಿ ಮತ್ತೀಗ ಹಣ ಕೇಳಕ್ ಬಂದಿಯಲ್ಲಪ್ಪ ಪರಮೇಶ. ಮೊನ್ನೆ ತಗೊಂಡೋಗಿದ್ದ ಹಣ ಏನ್ ಮಾಡಿ ಓ ಪರಮೇಶ?
ಈಗಿನ ಕಾಲ ತಕ್ಕ ಆ ಹಣ ಎದಕ್ಕಾಗುತ್ತೋ ಪರಮೇಶಪ್ಪ? ಈಗಿನ ಕಾಲದಾಗ ಪಲ್ಸರ್ ಗಾಡಿ ತಿರ್ಕೊಂಡು ಪೆಟ್ರೋಲ್ ಇನ್ನೂರು ರೂಪಾಯಿ ರೇಟ್ ಆಗಕತ್ತೈತಿ. ಹಂಗಾಗ ನೀ ಕೊಟ್ಟ ಹಣ ಎದಕ್ಕಾಗುತ್ತೋ ಪಡ್ಜಂಟಪ್ಪ?
ನೋಡ್ರಿ ಮಗನ, ಮೊದಲು ಕೇಳಿದ್ರ ಒಳ್ಳೆ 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 ಅಂತಿದ್ದು, ಒಂದು ಈಗ ಹೆಂಗ್ ಆಗೈತ್ ನೋಡ್ರಿ. ನಾ ಮೊದಲ ಕೇಳಿದ್ರ ಕೊಟ್ಟಿದ್ರ ಹಿಂಗೆಲ್ಲ ಹಾಕಿತ್ತು ನೋಡಿ, ಈಗ ಹೆಂಗ್ ಆಗ್ಯಾನ. ಅಬ್ಬಾ ಒಂದ್ ಸೈಡ್ ನೋಡಿದ್ರ ಎಮ್ ಎಲ್ ಕಾಣ್ತಾನ, ಒಂದ್ ಸೈಡ್ ನೋಡಿದ್ರ ಸುದೀಪ್ ಕಣ್ಣಂಗ್ ಕಾಣ್ತಾನ.
ಪರಮೇಶಿ, ನೀನು ಯಾವತ್ತಿದ್ದರೂ ನಮ್ಮ ಆಂಜನಂಗೆ ಮೆರಿಬೇಕಾದ್ರೆ ನಮ್ಮ ಈ ಭಾವನನ್ನು ಮರೆಯಬೇಡ. ಒಂದೇಳೆ ಮರೆತು ನಡೆದರೆ ಆ ಮಹಿಳೆಯರಿಗೆ ಬಂದ ಗತಿ ನಿನಗೂ ಬರ್ತದೆ ಜೋಕೆ.
ಆಯ್ತು ಗೌಡ್ರೆ, ನಿಮ್ಮ ಮಾತಿನಾಗೆ ನಡೆದುಕೊಳ್ಳುತ್ತೇನೆ.
ಹಾ ಪರಮೇಶ, ಒಂದು ನಿಮಿಷ ನಿಂತ್ಕೋ. ಪರ್ಜಂತಿ, ಮೊನ್ನೆ
ಹೇಳ್ರಿ ಗೌಡ್ರ.
ಏನು ಶಬ್ದದಲ್ಲಿ ನಿನ್ನ ಬಾಯಾಗ ಅದು ಹೇಳ್ರಿನೋ ಇದನ್ನೋ ಏನ ಮಾತಾಡ್ತಿಲ್ಲ ಪಡ್ಜಂತಿ. ಛ, ಅದೇನಾರ ಇರ್ಲಿ ಬಿಡು, ಹೋಗ್ಲಿ. ಮೊನ್ನೆ ಗವ್ವಲಿಂದ ಪಾರ್ಸಲ್ ಬಂತಲ್ಲ ನಾಲ್ಕು ಬಾಟ್ಲಿ, ಅದನ್ನು ತೆ ಅದನ್ನು ತೆಗೆದುಕೊಂಡು ಬಾ, ಎಲ್ಲರೂ ಕೂಡಿ ಕುಣಿದು ಕುಪ್ಪಳಿಸಿ ಕುಡಿದು ಆನಂದಿಸೋಣ.
ಅದ್ ತಂದೈತಲ್ರಿ. ಆಯ್ತು ಆಯ್ತು ಗೌಡ್ರ, ಹೋಗಿ ತಗೊಂಡ್ ಬರ್ತೇನ್ರಿ.
ಪರ್ಜಂತಿ, ಲೇ ಪರ್ಜಂತಿ,
ಹೇಳ್ರಿ ಅಪ್ಪ.
ಎಂತ ಹಕ್ಕಿ ಕರೆಸಿದಲೇ, ಇವತ್ತ ಬಾಳ ಹಿಡಿಸಿದಿಲ್ಲ ನೀ ನನಗ.
ಗೌಡ್ರ
ಗಿಫ್ಟಿಗ್ ರಾಣಿ ಬದಾಮಿ ಗೀತನ ಕರೆಸಿ ಕೈ ಬಳೆ ನಾದದ ಒಂದು ಇಂಪಾದ ಗೀತೆ ಹಾಡಿಸಿ ಮನ ತಣಿಸಿದೆಲ್ಲ ಪಡ್ಜಂತಿ.
ಹೇಳ್ರಿ.
ಇದನ್ನ ಮತ್ತೊಂದಿನ ಕರ್ಸಬೇಕಲೆ.
ಹೌದ್ರಾ? ಅಲ್ರಿ ಗೌಡ್ರ, ನಿಮ್ಗ ಅಷ್ಟಾಗೈತೆ ಅಂದ್ರೆ ನಮ್ಗೆ ಹೆಂಗ ಆಗ್ಯಾರಕಲ್ರಿ ಅಪ್ಪ.
ನನಗ ಆಸೆ ಆದಾಗ ನೀ ಆಸೆ ಪಟ್ಕೋಬರ್ಲೇ ಪಡ್ಜಂತಿ.
ಏ ಹಂಗೇನಿಲ್ರಿ, ಸುಮ್ ಸಮಾಧಾನ ಮಾತ್ರ.
ನಿನ್ನ ಬೇಕಂದ್ರ ಮುಂಬೈ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಆಸೆ ಪಡಿಸ್ಕೊಳ್ಳು ಅಂತೇನಿ.
ಹೌದ್ರಾ? ಮುಂಬೈ ಪುಣೆ ಎಲ್ಲ ಅಡ್ಡಾಡ ಇಲ್ಲಿ ಬಂದೇನ್ರಿ ಅಪ್ಪ.
ಅದಕ್ಕೆ ಗೊತ್ತಿದ್ದ ನಾ ಹಿಂಗಣಬೇಕಾತಿ. ಈಗ ಇಡೀ ಮುಂಬೈ ಸುತ್ತ ಹಾಕಿ ಪುನಃ ತಿರುಗಾಡಿ ಹೊಳ್ಳಿ Chitaginakoppa ಬಂದಿ ಅಂದ್ರ ಅಲ್ಲಿ ಆಗಬಾರ್ದಾಗಿದ್ದಕ್ಕ ಇಲ್ಲಿಗೆ ಬಂದಿ.
ಗೌಡ್ರ ಅಂತ ಎಲ್ಲ ಮಾತಾಡಕ್ ಹೋಗ್ಬೇಡ್ರಿ, ನಮ್ಗೆ ಆಗ ಬರಲ್ರಿ ಅಪ್ಪ.
ಓಕೆ, ಆ ಸುದ್ದಿ ತೆಗೆದವನ ನೀನಲ್ಲಿ ಪಡ್ಜಂತಿ.
ಇಲ್ಲ ಇಲ್ರಿ, ನೀವ್ ಅಂದೆ ಅದಕ್ಕೆ ನಾ ಅಂದೆ.
The mountain this work
The mountain this were go to the come.
get out no ಅವ್ರು ಕಮಿಂಗ್.
ನಮಸ್ಕಾರ ಗೌಡ್ರಿ.
ನಮಸ್ಕಾರಪ್ಪ ರಾಜೀವಪ್ಪ. ಏನು ಅಣ್ಣ ತಮ್ಮಂದಿರು ಸೇರಿಕೊಂಡು ನಮ್ಮನೆ ಕಡೆಗೆ ಬಂದಿರಲ್ಲ, ಏನಾದ್ರೂ ವಿಷಯ ಇತ್ತಾನೆ?
ನೋಡ್ರಿ ಗೌಡ್ರಿ, ನಮ್ಮ ತಮ್ಮ ಮೈಲಾರಿ ಪೊಲೀಸರು ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ಅದಕ್ಕೆ ನೀವು ದೊಡ್ಡ ಮನಸ್ಸು ಮಾಡಿ ನಮ್ಮ ತಮ್ಮನ್ನು ಬಿಡಿಸ್ಕೊಡಿ ಅಂತ ಕೇಳಲು ಬಂದಿದ್ದೇನೆ ಗೌಡ್ರಿ.
ನೋಡಪ್ಪ ರಾಜೀವಪ್ಪ, ನಿಮ್ಮ ತಮ್ಮನ್ನ ನಾನು ಬಿಡಿಸಿಕೊಡ್ತೇನೆ, ಆದ್ರೆ ನಂದೊಂದು ಕಂಡೀಷನ್. ಅದೇನಪ್ಪ ಅಂದ್ರ, ಆ ನಾಲ್ಕು ಎಕರೆ ಜಮೀನ ನನಗೆ ಬಿಟ್ಟು ಕೊಡದಾದ್ರ ನಿಮ್ಮ ತಮ್ಮನ್ ಇವತ್ತ ಈ ಕ್ಷಣನೇ ಬಿಡಿಸಿಕೊಡ್ತೀನಿ. ಇದಕ್ಕ ಏನಂತಿಪ್ಪ ರಾಜೀವಪ್ಪ?
ಗೌಡ್ರಿ, ನಮ್ಮ ತಮ್ಮ ಮೈಲಾರನ್ನ ಬಿಡಿಸ್ಕೊಡ್ರಿ ಗೌಡ್ರಿ, ನಿಮ್ ಕೈ ಮುಗಿದು ಕೇಳ್ತೇನೆ.
ನೋಡ್ ರಾಜೀವಪ್ಪ, ನಿನಗಿರುವ ಬುದ್ಧಿ, ತಾಳ್ಮೆ, ಶಕ್ತಿ ಆ ನಿಮ್ಮ ತಮ್ಮರಲ್ಲಿಲ್ಲ, ಏನ್ ಮಾಡೋದು?
ಅಣ್ಣ, ಅಣ್ಣನ ಅರೆಸ್ಟ್ ಮಾಡಿಕೊಂಡು ಹೋಗಿದ್ದೇನೆ ನಿಜ, ಆದರೆ ಅರೆಸ್ಟ್ ಮಾಡಲು ಕಂಪ್ಲೇಂಟ್ ಕೊಟ್ಟಿದ್ದು ಎಂ ಎಲ್ ಎ ಸಾವುಕಾರ ನನಗೆ ಚೆನ್ನಾಗಿ ಗೊತ್ತು.
ಏ ಅಡ್ಕಾಸ್ಬೇಡ ನನ್ನ ಮಗನೇ, ಯಾರೆದುರಿಗೆ ನಿಂತು ಏನು ಮಾತಾಡ್ಬೇಕು ಅನ್ನೋದು ಖಬರ್ ಐತೆ ಇಲ್ಲ ನಿನಗೆ? ಕಾಡಿನಲ್ಲಿದ್ದ ಸಿಂಹರಾಜ ಯಾವತ್ತು ಸತ್ತ ಜಿಂಕೆಯನ್ನು ಬೇಟೆ ಆಡಲಿಲ್ಲದು, ಜೀವಂತವಾದ ಜಿಂಕೆಯನ್ನು ಹಿಡಿದು ತಿಂದು ಸಾಯಿಸಿದ್ದು. ಅದು ನೆನಪಿನಲ್ಲಿಟ್ಟುಕೋ.
ರಾಜಪ್ಪ, ರಾಜಪ್ಪ, ಕೋಪದಲ್ಲಿ ಕೊಯ್ದುಕೊಂಡ ಮೂಗು ಮತ್ತೆ ಹಿಂತಿರುಗಿ ಬರಲಾರದು. ಸ್ವಲ್ಪ ನಿಮ್ಮ ತಮ್ಮನಿಗೆ ಬುದ್ಧಿ ಮಾತು ಹೇಳು. ಅಥವಾ ಸಿಟಿಯಲ್ಲಿ ಓದಿದನೆಂದು ಸಕ್ಕಿನಿಂದ ಮೆರೆದರೆ ಸ್ಮಶಾನದ ಹಾದಿ ತೋರಿಸ್ಬೇಕಾಗ್ತದೆ ಈ ನಿನ್ನ ತಮ್ಮನಿಗೆ.
ಸಾಕು ಬಾಯಿ ಮುಚ್ಚೋ ಗುಲಾಮ. ಎಂ ಎಲ್ ಎ ಮನೆಯದು ಗುಲಾಮನಾಗಿದ್ಕೊಂಡು ಗುಂಡಾಗಿರಿ ಮಾಡಿದರೆ ನಿಮ್ಮ ಗುಂಡಾಗಿರಿ ಎದುರ್ಕೊಂಡು ತಿಳಿದುಕೊಂಡು ನೀ ಏನ್ ಮುಟ್ಟ? ಏನು ತಪ್ಪು ಮಾಡದೆ ನಮ್ಮನ್ನನ್ನು ಒದ್ದು ಒಳ ಹಾಕ್ಸಿದಲ್ಲದೆ ನೀವು ಜನಸೇವೆ ಮಾಡೋ ರಾಜಕಾರಣಿಗಳ.
ಲೇ ಬಡಧಿಕಾರಿ ನನ್ನ ಮಗನ, ಈ ಎಂ ಎಲ್ ಎ ನನ್ನ ಏಕವಚನದಿಂದ ಮಾತನಾಡ್ತೇನೆ. ಲೇ ಬಡ ಭಿಕಾರಿ ನನ್ನ ಮಗನ, ಆ ಮೈಲಾರಿಗೆ ಬಂದ ಪರಿಸ್ಥಿತಿ ನಿನಗೂ ಬರಬೇಕಾದಿತ್ತು, ಎಚ್ಚರ. ಏ ರಾಜುವಪ್ಪ, ಏನೋ ನಾಲ್ಕು ಅಕ್ಷರ ನಿಮ್ಮ ತಮ್ಮ ಕಲ್ತಾನಂತೇಳಿ ಇಷ್ಟೊಂದು ಸೊಕ್ಕ ಬಂತ ಬಂಡ ಬಡ್ಡಿ ಮಗಗ.
ಗೌಡ್ರಿ, ಅವನಿಗೆ ಏನು ತಿಳುತ್ತದೆ? ಅವನ ಪರವಾಗಿ ನಾ ಕ್ಷಮೆ ಕೇಳ್ತೇನೆ ಗೌಡ್ರಿ. ಹೇಗಾದ್ರೂ ಮಾಡಿ ನಮ್ಮ ತಮ್ಮ ಮೈಲಾರನ್ನು ಬಿಡಿಸಿಕೊಡಿ.
ನೀನು ಹೊಲ ಕೊಡುವುದಕ್ಕೆ ಒಪ್ಪುತ್ತು ತಾನೆ?
ಆಯ್ತು ಗೌಡ್ರಿ, ನಾನು ಆಸ್ತಿ ಮಾರ್ಲಿಕ್ಕೆ ಒಪ್ಪಿದ್ದೇನೆ.
ಪರ್ಜಂತಿ, ಲೇ ಪರ್ಜಂತಿ.
ಬಂದಿನ್ರಿ ಅಪ್ಪ, ಇಲ್ಲೇ ಇದೇನಿ.
ಹಾ, ಇಲ್ಲೇ ಇದ್ದಿದ್ದ ಒಳ್ಳೇದಾಯ್ತು.
ಹ್ಞೂ
ಈ ರಾಜುವಪ್ಪನ ಕಡೆಯಿಂದ ಸಹಿ ತೆಗೆದುಕೋ ಫಸ್ಟ್.
ಆಯ್ತಾಯ್ತು, ತಗೋತೇನ್ರಿ ಅಪ್ಪ. ಸೈ ತಗೊಂಡು ದುಡ್ಡು ಕೊಟ್ಟ ಬಿಡ್ಲೇನ್ರಿ ಹಂಗ?
ದುಡ್ಡಿಂದ ಆಮೇಲೆ ನೋಡಿದ್ರಾತು, ಮೊದಲು ಸಹಿ ಗುದ್ದಿಸ್ಕೋ.
ಆಯ್ತು.
ಲೇ ಪರ್ಜಂತಿ,
ಸಿಕ್ಕೊಂಡ ತಿಂದ್ರಿ.
ನಿಂದು ಸಿಕ್ಕೋಣದಿಲೇ ಎಲ್ಲಿ ತುರ್ಕೊಂಬಂದಿ ಅಂದ್ರೆ ಸಿಕ್ಕೋಣಕ
ಒಂದ ಇಲ್ರಿ, ನನಗೆ ನೂರ ಎಂಟು ಸಾಮಾನು ಅದಾವು.
ಮಾಡಸಾಳ ಮಾಡಸ ಸೈತವಾ.
ನೋಡ್ ರಾಜವಪ್ಪ, ನಾ ಎಲ್ಲಿ ಸಹಿ ಮಾಡ್ತೇನೆ ಅಲ್ಲೇ ಸಹಿ ಮಾಡ್ಬೇಕು. ನೀ ಎಲ್ಲರ ಬಿಟ್ಟು ನಾ ಹೇಳಿದ್ ಬಿಟ್ಟು ಜಾಗ ಮಾಡ್ದಿ ಅಂದ್ರ ದುಡ್ಡು ಸಿಗಂಗಿಲ್ಲ. ಇಷ್ಟ ತಿಳ್ಕೊ, ನಾ ಎಲ್ಲಿ ಬಟ್ ಮಾಡಿದೆ ಅಲ್ಲೇ ಮಾಡು, ತಗೋ.
ಈ ರಂಗೇಗೌಡನ ಕಸರತ್ತೇನೆಂಬುದು ರಾಜುವಪ್ಪಗೆ ಅರ್ಥ ಆಯ್ತು. ಆ ಸೊಕ್ಕಿನ ಮೈಲಾರಿಗೆ ಗೊತ್ತಾಗ್ಬೇಕಲ್ಲ. ಪರ್ಜಂತಿ, ಲೇ ಪರ್ಜಂತಿ,
ಹೇಳ್ರಿ ಅಪ್ಪ.
ಕೇವಲ ಒಂದು ಸೈ ಹೊತ್ತುಕೋಣಕ್ಕೆ ಎಷ್ಟೊತ್ತು ಮಾಡ್ತಿ ಲೇ ಪರ್ಜಂತಿ?
ಇಲ್ರಿ, ಒಬ್ಬರಿಗೆ ಕೇಳಕತ್ತ ನಮ್ಗ ನಿಮ್ ಸಂಬಂಧ ಸಾಕಾಗಿ ಹೋಗೈತ್ ನನಗ.
ಅದಿರ್ಲಿ, ಹಂಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಆ ಮೈಲಾರಿನ ಬಿಡಿಸ್ಕೊಂಡು ಬಾ.
ಹ್ಞೂ ಆಯ್ತಾಯ್ತ್ರಿ, ಹೋಗ್ತೇನ್ರಿ.
ನಾನು
ಆಯ್ತ್ರಿ, ಈ ಸದ್ಯ ಕಮಿಷನರ್ ಫೋನ್ ಹಚ್ಚಿ ನಾ ಹೇಳ್ಬಿಡ್ತೇನ್ರಿ.
ನೀ ಹೇಳ್ತೀಯ, ನಾ ಹೇಳೆ.
ನೀವ ಗೌಡ್ರಿ, ನೀವು ನಾವು ಪಿ.
ಲೇ ಪರ್ಜಂತಿ, ಆ ಕಮಿಷನರಿಗೆ ಸಾವಿರ ವರ್ಷ ಆಯುಷ್ಯ ಇದ್ದಂಗೈತ್ ನೋಡ್ಲೆ. ನೆನೆಸುವಷ್ಟರಲ್ಲ ಫೋನ್ ಮಾಡಿದ್ರ ಅವರೇ. ಹಲೋ, ಹಾ, ನಾನು ಎಂ ಎಲ್ ಎ ರಂಗೇಗೌಡ ಮಾತನಾಡ್ತಿರುವುದು. ನಮ್ಮ ಕಡೆಯಿಂದ ನಮ್ಮ ಪಡ್ಜಂತಿ ನಿಮ್ಮ ಸ್ಟೇಷನ್ಗೆ ಬರ್ತಾ ಇದ್ದಾನೆ. ಅದು ಮೊನ್ನೆ ಒದ್ದು ಒಳಗೆ ಹಾಕಿದ್ರಲ್ಲ ಆ ಮೈಲಾರಿಯನ್ನ, ಹೋಗ್ಲಿ ಪಾಪ ಬಿಡಿ, ಏನೋ ಅಚಾನಕ ಮಾಡಿದ ವಿಷಯ, ಅವನನ್ನು ಬಿಟ್ಟು ಕಳಿಸಿ ಬಿಡಿ.
ಹಂಗೇನಾರ ಆದ್ರ ಮತ್ತೆ ನಾನು ಮುಂದೆ ನಿಂತು ಒದ್ದು ಕಳಿಸ್ತೀನ ಬಾಂಡ ಬಡ್ಡಿ ಮಗನ. ಇವತ್ತ ಕಳಿಸಿಬಿಡಿ. ಓಕೆ,
ನಮಸ್ಕಾರ ಗೌಡ್ರೆ, ನಾನು ಬರ್ತೇನೆ.
ಆಯ್ತು ರಾಜಪ್ಪ, ಹೋಗಿ ಬಾ.
ಬಾವಾ, ಈ ಇನ್ನು ಮುಂದೆ ಈ ಊರಿನ ಜನರು ನಾವು ಕೊಟ್ಟ ಪ್ರಸಾದವನ್ನೇ ಅಷ್ಟೇ ಸ್ವೀಕರಿಸುತ್ತಾ ಇರಬೇಕು. ಒಂದು ವೇಳೆ ಮರೆತು ಆ ದೇವರ ಪ್ರಸಾದವನ್ನು ಸ್ವೀಕರಿಸಿದರೆ ಅವರಿಗೆ ಕಟ್ಟಿಟ್ಟಿದ್ದ ಬುತ್ತಿ ಅಂತ ಇಟ್ಕೋ ಅದನ್ನ.
ಗೌಡ್ರೆ, ಇನ್ನು ಮುಂದೆ ನಾವೇ ಈ ಊರಲ್ಲಿ ರಾಜ ಮಹಾರಾಜರು.
ನೋಡು ಬಲರಾಮ, ಆ ದೇವರ ಪ್ರಸಾದ ಯಾವಾಗೋ ಸಿಗ್ಬೋದು, ಎಲ್ಲೋ ಸಿಗ್ಬೋದು. ಆದ್ರ ಈ ರಂಗೇಗೌಡ ಕೊಡ್ತಾನಲ್ಲ ವಿಷ ಪ್ರಸಾದ, ಅದನ್ನ ಈ ರಂಗೇಗೌಡ ವ್ಯರ್ಥ ಹಾಕೊಂಡವ್ರಿಗೆ ತಿನ್ಸಾಕ ಬೇಕ, ಅವ್ರು ತಿನ್ನಾಕ ಬೇಕ. ಇದು ಎಂದಿಗೂ ಅಳಕಾಗಂಗಿಲ್ಲ, ಯಾವತ್ತೂ ಅಳಕಲ್ಲ. ಅದೇ ಈ ರಂಗೇಗೌಡನ ಸ್ಪೆಷಾಲಿಟಿ. ಬಲರಾಮ, ಏ ಬಲರಾಮ, ಬಲರಾಮ್,
ಹಾ ಹೇಳು ಬಾವ.
ಇಂದು ಈ ಗವ್ವ ಮಾಲ್ ನಿನಗೇನ್ರ ತೃಪ್ತಿ ತಂತೋ ಏನಿಲ್ಲ?
ಏನೋ ಅಲಸ ಇಲ್ಲ ಮಟ್ಟಿಗೆ
ನೋಡಿ, ಅಲ್ಲಿ ಮುಂದೆ ಕುಂತಂತ ನಮ್ಮ ಅಭಿಮಾನಿಗಳು ಫುಲ್ ಎಚ್ ಡಿ ಅಂತಾರ.
ತಗೋಲ್ಲ, ಇನ್ನೊಮ್ಮೆ ಕರ್ಸಿ ಬಿಡಲ್ಲ. ಅವ್ರಿಗೆ ತೃಪ್ತಿ, ನಮಗೂ ತೃಪ್ತಿ.
ಎರಡು ಬಾಟ್ಲಿ ಅಲ್ಲ, ಮುಂದಿನ ಇಲೆಕ್ಷನ್ಕ್ ಬಂತಂದ್ರ ಆ ನಮ್ಮ ಕಮ್ಮದಾಳ ಮುದ್ದಪ್ಪ ಸಾವುಕಾರನಂತೆ ಹೋಗಿ ಕೇಳಿ, ಬಾಟ್ಲಿ ಅಲ್ಲ ಇಡೀ ಲಾರಿನ ಅವನ ಮನೆ ಮುಂದೆ ನಿಂದಿರಿಸಿರ್ತೀನಿ, ಬೇಕಾದವರು ತಗೊಂಡು ಹೋಗಿ. ಹಾ ನಡಿ ಬಲರಾಮ, ಹೋಗೋಣ.